ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ದಿನ ನಾವು ಒಂದು ಅದ್ಭುತವಾಗಿರುವಂತಹ ಒಂದು ವಿಷಯದ ಬಗ್ಗೆ ನಾವು ತಿಳಿಯೋಣ. ಈ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಈ ಜಾತಕರ ಈ ಗುಣ ಸ್ವಭಾವವೇನು ಮತ್ತು ಏನೆಲ್ಲ ಅನುಕೂಲಗಳು ಆಗುತ್ತೆ, ಯಾವ ವಿಷಯದಲ್ಲಿ ಮುಂಜಾಗ್ರತೆ ಕ್ರಮ ನೀವು ತಗೋಬೇಕು, ಯಾವ ಪರಿಹಾರಗಳನ್ನು ನೀವು ಜೀವನದಲ್ಲಿ ಮಾಡಿದರೆ ತುಂಬಾ ಅನುಕೂಲವಾಗುತ್ತೆ ಅಂತ 4 ಪಾದಗಳಲ್ಲಿ ಜನಿಸಿರುವಂತಹ ಈ ಶತಾಭಿಷ ನಕ್ಷತ್ರದಲ್ಲಿ ಜನಿಸಿರುವಂತಹ ಈ ಜಾತಕರ ಸಂಪೂರ್ಣ ಜೀವನದ ವಿಧಾನವನ್ನು ನಾವು ಪರಿಚಯ ಮಾಡಿಕೊಳ್ಳೋಣ. ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ದೊರೆಯುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗಳಿಗೆ, ರಿಲೇಟಿವ್ಸ್ಗೆ ಎಲ್ಲರಿಗೂ ಕೂಡ ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ. ಮತ್ತು ನೀವು ಈ ಶತಾಭಿಷ ನಕ್ಷತ್ರ ಮುಖ್ಯವಾಗಿ ಕುಂಭರಾಶಿಯಲ್ಲಿ ಸಂಚಾರ ಮಾಡುವಂತಹ ಒಂದು ನಕ್ಷತ್ರವಾಗಿದೆ. 27 ನಕ್ಷತ್ರಗಳಲ್ಲಿ ದ್ವಾದಶ ರಾಶಿಗಳು ಇದೆಯಲ್ಲ, ಈ ದ್ವಾದಶ ರಾಶಿಗಳಿಗೆ 27 ನಕ್ಷತ್ರಗಳಲ್ಲಿ 24ನೇ ನಕ್ಷತ್ರವು ಈ ಶತಾಭಿಷ ನಕ್ಷತ್ರ ಆಗಿದೆ. ಅಂದರೆ 24 ಆಗಿರುತ್ತದೆ ನಂಬರ್ ಬಂದು. ನಾವು 2 ಮತ್ತು ಈ 4 ಈ ಎರಡನ್ನು ಕೂಡಿದಾಗ 6 ನಂಬರ್ ಬರುತ್ತೆ. ಈ 6 ಬಂದು ಮುಖ್ಯವಾಗಿ ಶುಕ್ರನ ನಂಬರ್. ಅಂದರೆ ಶುಕ್ರನ ಕೆಲವೊಂದು ವಿಷಯಗಳು ಇರುವಂತಹ ಕೆಲವೊಂದು ಈ ಕಾರಕತ್ವಗಳು ಸಿಗುವಂತಹ ಒಂದು ನಂಬರ್ 6ನೇ ನಂಬರ್ ಆಗಿದೆ. ಈ ನಕ್ಷತ್ರದಲ್ಲಿ ಮುಖ್ಯವಾಗಿ ಜನಿಸಿರುವಂತಹ ಒಂದು ಕೆಲವೊಂದಷ್ಟು ವಿಷಯಗಳು ನಾವು ತಿಳ್ಕೊಳ್ಳೋಣ. ಮುಖ್ಯವಾಗಿ ಈ ಶತಾಶ ನಕ್ಷತ್ರದ ಒಂದು ವಿಶೇಷ ಏನಂದರೆ, ಕೆಲವೊಂದು ನಕ್ಷತ್ರಗಳಿಗೆ ಕೆಲವೊಂದು ಕಾರಕತ್ವಗಳು ಇದ್ದೇ ಇರುತ್ತೆ. ಅಂದರೆ ಪರಿಣಾಮ ಕಾರ್ಯಕರ್ತಗಳ ಒಂದು ಚರಿತ್ರೆ ಅಂತಲೇ ಅನ್ಬಹುದು. ಮುಖ್ಯವಾಗಿ ಇಲ್ಲಿ ತುಂಬಾ ಪ್ರಭಾವಿಯಾಗಿರುವಂತಹ ನಕ್ಷತ್ರ ಇರುವಂತಹ 27 ನಕ್ಷತ್ರಗಳಲ್ಲಿ ಒಂದು ಪ್ರಭಾವಿತ ಮಾಡುವಂತಹ ಒಂದು ಪರಿಣಾಮಕಾರಿಯಾಗಿರುವಂತಹ ಒಂದು ನಕ್ಷತ್ರ ಈ ಶತಾಭಿಷ ನಕ್ಷತ್ರ ಆಗಿದೆ. ಯಾಕೆ ಅಂದರೆ ಈ ನಕ್ಷತ್ರಗಳ ಅಂಶವನ್ನು ಪ್ರಭಾವವನ್ನು ಹೊಂದಿರುವಂತಹ ನಕ್ಷತ್ರ ಇದು. ಈ ನಕ್ಷತ್ರದವರು ಪ್ರತಿದಿನವೂ ಗಾಯತ್ರಿ ಮಂತ್ರವನ್ನು ಪಠಣೆ ಮಾಡಿ ಅದ್ಭುತವಾಗಿರುವಂತಹ ಒಂದು ಶಕ್ತಿ ನಿಮಗೆ ಸಿಗುತ್ತೆ ಮತ್ತು ಈ ನಕ್ಷತ್ರದವರಿಗೆ ಸಿದ್ಧಿಯಾಗುತ್ತೆ. ಮತ್ತೊಂದೇನಪ್ಪ ಅಂತ ಅಂದರೆ ವಿಶೇಷವಾಗಿರುವಂತಹ ಲಕ್ಷಣ, ಇವ್ರದ್ದು. ಈ ಶತಾಭಿಷ ನಕ್ಷತ್ರದವರನ್ನು ಯಾವುದೇ ಕಾರಣಕ್ಕೂ ನೋಯಿಸಬಾರದು, ಕಣ್ಣೀರು ಬರಿಸಬಾರದು. ಮುಖ್ಯವಾಗಿ ಈ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳನ್ನು ಅವಮಾನಿಸಬಾರದು ಅಥವಾ ಕೋಪಕ್ಕೆ ಗುರಿ ಮಾಡಲೇಬಾರ್ದು. ತುಂಬ ಹುಷಾರಾಗಿರಬೇಕು. ಇವರಿಗೆ ಒಂದು ಅದ್ಭುತವಾಗಿರುವಂತಹ ಒಂದು ಶಕ್ತಿ, ಪವರ್ ಅನ್ನೋದು ಇರುತ್ತೆ. ಏನಂದರೆ ಇವರು ಏನಾದರೂ ಶಾಪ ಹಾಕಿದರೆ ಅದರಿಂದ ಪರಿಣಾಮ ಅನ್ನೋದು ತೀವ್ರವಾಗಿರುತ್ತೆ. ಆದ್ದರಿಂದ ಈ ಶತಾಭಿಷ ನಕ್ಷತ್ರದವರ ಹತ್ರ ನೀವು ಅವರಿಗೆ ಸಾಕಷ್ಟು ಗೌರವವನ್ನು ಕೊಡಿ ಮತ್ತು ಗೌರವವನ್ನು ಅವರಿಂದ ತಗೊಳ್ಳಿ. ಈ ನಕ್ಷತ್ರದವರು ಸಾಕಷ್ಟು ಜನ ತುಂಬ ಕಡು ಬಡತನದಲ್ಲಿ ಜೀವನವನ್ನು ಅಥವಾ ಬಾಲ್ಯದಲ್ಲಿ ಕಡು ಬಡತನವನ್ನು ಅನುಭವಿಸಿ ಹಂತ ಹಂತವಾಗಿ ಇವರು ತಮ್ಮ ಜೀವನದಲ್ಲಿ ಉನ್ನತ ಶಿಖರಗಳನ್ನು ಏರಿದ್ದಾರೆ. ಉನ್ನತ ಹುದ್ದೆಗಳಿಂದ ಉನ್ನತವಾಗಿರುವಂತಹ ಒಂದು ಕೆಲವೊಂದಷ್ಟು ವಿಶೇಷವಾಗಿರುವಂತಹ ಅಧಿಕಾರಗಳಿಂದ, ಸ್ಥಾನ ಮಾನಗಳಿಂದ ಇವರು ಹಂತ ಹಂತವಾಗಿ ಜೀವನದಲ್ಲಿ ಉನ್ನತ ಸ್ಥಿತಿಗೆ ಸೇರ್ತಾರೆ. ಅಂದರೆ ಬಡವರೆಲ್ಲ ಹುಟ್ಟಿರುವವರಲ್ಲ, ಶತಾಭಿಷ ನಕ್ಷತ್ರ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಇವರು ಶತಾಭಿಷ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಅನೇಕ ಜನರು ಅಲ್ವಾ. ಅಂದರೆ ಕಡು ಬಡತನದಲ್ಲಿ, ವಿದ್ಯಾಭ್ಯಾಸದಲ್ಲಿ ಅಡೆತಡೆಗಳು, ಹಣಕಾಸಿನ ವಿಷಯಗಳಲ್ಲಿ ಕಷ್ಟವನ್ನೆಲ್ಲ ನೋಡಿ ಅರಿತು ಅದರಿಂದ ಬೆಳೆದು ನಾಲ್ಕು ಜನಕ್ಕೆ ಬೆಳಕನ್ನು ನೀಡುವಂತಹ ವ್ಯಕ್ತಿಗಳು ಇವರು, ಈ ನಕ್ಷತ್ರದವರು. ಇಲ್ಲಿ ಒಂದು ಮುಖ್ಯವಾಗಿ ಈ ನಕ್ಷತ್ರದ ಗಣ ಬಂದು ರಾಕ್ಷಸ ಗಣವಾಗಿರುತ್ತೆ. ಈ ರಾಕ್ಷಸನ ಅಂದರೆ ಇವರು ಏನಾದರೂ ಒಂದು ಹಠ ಛಲ ಅನ್ನೋದಿದ್ರೆ ಮತ್ತು ಅವನೊಂದು ಅಂದರೆ ಏನಾದರೂ ಒಂದು ಕೆಲಸ ಮಾಡ್ತಿದ್ರೆ ಆ ಕೆಲಸ ಅನ್ನೋದು ಕಂಪ್ಲೀಟ್ ಮಾಡಬೇಕು ಅನ್ನೋದು ಇವರು ಒಂದು ಗುರಿ ಇರುತ್ತೆ. ಆ ಗುರಿನ ಇವರು ತಲುಪಬೇಕು ಅನ್ನೋದು ಇವರಲ್ಲಿ ಹೆಚ್ಚಾಗಿ ಕಾಣ್ಬರುತ್ತೆ. ಹಾಗಾಗಿ ಈ ರಾಕ್ಷಸನ ರೀತಿಯಲ್ಲಿ ಕೆಲಸ ಮಾಡಿಬಿಡ್ತಾರೆ ಇವರು. ಒಂದು ಎಜುಕೇಷನ್ ಕಂಪ್ಲೀಟ್ ಮಾಡೋದೇ ಇರಲಿ, ಒಂದು ವ್ಯವಹಾರ ಮಾಡೋದಿರಲಿ, ಏನೇ ಒಂದು ಕೆಲಸ ತಗೊಂಡ್ರು ಆ ಕೆಲಸದಲ್ಲಿ ಇವರು ಉನ್ನತ ಸ್ಥಾನದಲ್ಲಿ ಏರಬೇಕು ಅನ್ನೋದು ಇವ್ರದ್ದು ಮುಖ್ಯ ಗುರಿಯಾಗಿರುತ್ತೆ. ಆ ಗುರಿಯನ್ನು ತಲುಪಬೇಕು ಅನ್ನೋದು. ಮತ್ತು ಇವ್ರಿಗೆ ಈ ಹಠ ಛಲ ಅನ್ನೋದು ಗುಣಲಕ್ಷಣಗಳು ರಾಕ್ಷಸನ ರೀತಿಯಲ್ಲೇ ಇರುತ್ತೆ. ಅಂದರೆ ಆ ಗುರಿಯನ್ನು ಇವರು ಬೇಗ ತಲುಪಬೇಕು ಅನ್ನೋದು. ಈ ರೀತಿ ಕಷ್ಟಪಡ್ತಾನೆ ಇರ್ತಾರೆ ಜೀವನದಲ್ಲಿ. ಅಂದ್ಕೊಂಡಿರುವಂತಹ ಒಂದು ಕನಸುಗಳು ನನಸಾಗಿಸಿಕೊಳ್ಳುವುದಕ್ಕೆ, ಗುರಿಯನ್ನು ತಟ್ಟುವುದಕ್ಕೆ, ತಲುಪುವುದಕ್ಕೆ ತುಂಬಾ ಕಷ್ಟಪಡ್ತಾರೆ ಈ ನಕ್ಷತ್ರದವರು. ಮತ್ತು ಇಲ್ಲಿ ವೈಯಕ್ತಿಕವಾಗಿ ನೋಡೋದಕ್ಕೆ ತುಂಬ ಒಳ್ಳೆಯವರು. ವೈಯಕ್ತಿಕವಾಗಿ ಪ್ರಾಮಾಣಿಕತೆ, ಧರ್ಮಬದ್ಧವಾಗಿ ಮಾಡುವಂತಹ ಒಂದು ವಿಷಯದಲ್ಲಿ ಆಗಿರಬಹುದು. ಆದರೆ ಇಲ್ಲಿ ವಾದ ವಿವಾದ ಅಂತ ಬಂದಾಗ, ಆರ್ಗ್ಯುಮೆಂಟ್ ಅಂತ ಬಂದಾಗ ಇವರು ಕಂಪ್ಲೀಟಾಗಿ ಆ ಟಾಪಿಕ್ಕಲ್ಲಿ ಇವರು ಇನ್ವಾಲ್ವ್ ಆಗಿಬಿಡ್ತಾರೆ. ಮತ್ತು ಕೆಲವೊಂದಷ್ಟು ವಿಷಯಗಳು ಇವರು ತುಂಬಾ ಚರ್ಚೆಗೆ ಒಳಗಾಗ್ತಾರೆ. ಮತ್ತು ಇವರು ಏನು ಅಂದರೆ ಮುಖ್ಯವಾಗಿ ಇವರಿಗೆ ಕುತ್ಕೊಂಡು ಮಾಡುವಂತಹ ಒಂದು ಆಫೀಸ್ ಆಗಿರಬೇಕು, ಒಂದು ಈ ರೀತಿ ಇವರು ಅಂದರೆ ತುಂಬ ಇಷ್ಟಪಡ್ತಾರೆ ಕೆಲಸ ಮಾಡೋದ್ರಲ್ಲಿ, ಕುತ್ಕೊಂಡು ಕೆಲಸ ಮಾಡೋದ್ರಲ್ಲಿ. ಎಷ್ಟೇ ಕಷ್ಟವಾಗಿರುವಂತಹ ಒಂದು ಕೆಲಸನೇ ಆಗಿರಬಹುದು, ಒಂದು ಪ್ರಯಾಣಗಳು ಮಾಡುತ್ತಾ ವೃತ್ತಿ ಉದ್ಯೋಗಗಳಿಂದ ಜೀವನ ಆದಾಯ ಪಡಿತಾ ಇರ್ತಾರೆ. ಪ್ರಯಾಣ ಮಾಡುತ್ತಾ ಆದಾಯಗಳು ಅಂದರೆ ಅದು ಒಂದು ಸೆಲ್ಫ್ ರೆಫ್ ಆಗಿರಬಹುದು, ಅಥವಾ ಮಾರ್ಕೆಟಿಂಗ್ ಆಗಿರಬಹುದು, ಅಥವಾ ಒಂದು ಫೀಲ್ಡ್ ವರ್ಕ್ ಆಗಿರಬಹುದು. ಈ ಪ್ರಯಾಣ ಮಾಡ್ತಾ ಮಾಡ್ತಾ ಮಾಡುವಂತಹ ಚಾಲಕರಾಗಿ ಇವರು ನಿರ್ವಹಣೆ ಮಾಡಬಹುದು. ಅಂದರೆ ಪ್ರಯಾಣಗಳು ಮಾಡುತ್ತಾ ಬಂದು ಒಂದು ಕಡೆಯಿಂದ ಮತ್ತೊಂದು ಕಡೆ ಪ್ರಯಾಣಗಳು ಮಾಡುತ್ತಾ ತಮ್ಮ ಜೀವನದಲ್ಲಿ ಉದ್ಯೋಗ ಅವಕಾಶಗಳನ್ನು ಕಾಣುವಂತಹ ಮುಖ್ಯವಾಗಿರುವಂತಹ ಒಂದು ವ್ಯಕ್ತಿಗಳು. ಜೀವನದಲ್ಲಿ ಇವರು ಅಧಿಕ ಭಾಗವೂ ಕೂಡ ಪ್ರಯಾಣಕ್ಕೆ ಇವರು ಇಂಪಾರ್ಟೆಂಟ್ ಕೊಡ್ತಾರೆ. ಮತ್ತು ಈ ಧನಾರ್ಜನೆ ಅನ್ನೋದು ಇವರ ಕೆಲಸ ಅಲ್ವಾ. ಹೋಗಬೇಕು ಅನ್ನುವಂತಹ ಸಂದರ್ಭದಲ್ಲಿ ಕೂಡ ಸಾಕಷ್ಟು ಪ್ರಯಾಣ ಮಾಡಿ ಅಂದರೆ ಕೆಲವೊಂದಷ್ಟು ಪ್ರದೇಶಗಳಿಗೆ ಹೋಗುವಂತಹ ಸಂದರ್ಭಗಳು ಇವರಿಗೆ ಅವಕಾಶಗಳು ಒದಗಿ ಬರುತ್ತೆ. ವೃತ್ತಿ ಜೀವನದಲ್ಲಿ ದಿನನಿತ್ಯದಲ್ಲಿ ಕಾಣಬಹುದು. ಮುಖ್ಯವಾಗಿ ಇವರಿಗೆ ಬಂಧುಗಳು ಮತ್ತು ಮಿತ್ರರು ಅಂದರೆ ತುಂಬಾ ಇಷ್ಟ. ಅವರನ್ನು ಮನೆಗೆ ಕರೆದುಕೊಂಡು ಹೋಗೋದು, ಅವರಿಗೆ ಆಹ್ವಾನ ಮತ್ತು ನೀಡೋದು, ಇಂತಹ ವಿಷಯಗಳಲ್ಲಿ ಇವರು ತುಂಬಾ ಕಾಳಜಿ ಅನ್ನೋದು, ಮುತುವರ್ಜಿ ಅನ್ನೋದು ವಹಿಸ್ತಾರೆ. ಹಾಗಾಗಿ ಅದರಲ್ಲಿ ಇವರು ತೃಪ್ತಿ ಅನ್ನೋದು ಕಾಣ್ತಾರೆ. ಅವ್ರ ಮನೆಗೆ ಬರಬೇಕು, ನಮ್ಮ ಮನೇಲಿ ಊಟ ಮಾಡಬೇಕು, ಇರಬೇಕು ಒಂದಷ್ಟು ದಿನ, ಬಂಧುಗಳು, ನೆಂಟರು, ಇಷ್ಟರು ಅಂತ ಇವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ಆತಿಥ್ಯ ಅನ್ನೋದು ಇವ್ರಿಗೆ ತುಂಬ ಇಷ್ಟ. ಈ ಮರ್ಯಾದೆಯನ್ನು ನೀಡುವಂತಹ ಒಂದು ಗುಣ ಅದ್ಭುತವಾಗಿ ನಾವು ಇವರಲ್ಲಿ ಕಾಣಬಹುದು. ಹಾಗಾಗಿ ಇಲ್ಲಿ ಸೌಖ್ಯ ಅನ್ನೋದು ಇರುತ್ತೆ. ಮುಖ್ಯವಾಗಿ ಈ ಸಂತಾನದ ವಿಷಯದಲ್ಲಿ ನೋಡಿದರೆ ಇವರಿಗೆ ಮುಖ್ಯವಾಗಿ ಇಬ್ಬರು ಅಥವಾ ಮೂರು ಮಕ್ಕಳು, ಅಂದರೆ ಮೂರು ಸಂತಾನ ಅನ್ನೋದು ನಾವು ನೋಡಬಹುದಾಗುತ್ತೆ. ಇಲ್ಲಿ ಈ ನಕ್ಷತ್ರದಲ್ಲಿ ಇರುವವರು ಕೆಲವೊಂದಷ್ಟು ಜನಕ್ಕೆ ಕೆಲವು ಜಾತಕಗಳ ವಿಶ್ಲೇಷಣೆ ಆಗಿರುತ್ತೆ. ಈ ನಕ್ಷತ್ರದ ಈ ಅಂಶ ಆಗಿರಬಹುದು. ಇವರಿಗೆ ಆಗಿರುವಂತಹ ಒಂದು ಸಂತಾನದಲ್ಲಿ ಮಾನಸಿಕವಾಗಿ ಕೆಲವೊಂದಷ್ಟು ಈ ವಿಕಲಚೇತನರಾಗಿರಬಹುದು, ಅಥವಾ ಈ ಶಾರೀರಿಕವಾಗಿ ಸ್ವಲ್ಪ ಬಲಹೀನರಾಗಿ ಇಮ್ಯುನಿಟಿ ಕಮ್ಮಿಯಾಗಿ ಅಲ್ವಾ, ಈ ರೀತಿ ಅನಾರೋಗ್ಯದಿಂದ ಸಮಸ್ಯೆಗಳಿಂದ ಬಳಲ್ತಾ ಇರಬಹುದು, ಅಂಗವಿಕಲರು ಆಗಿರಬಹುದು. ಏನೋ ಒಂದು ಸಂತಾನ ಕೆಲವು ಜನಕ್ಕೆ ಈ ನಕ್ಷತ್ರದಲ್ಲಿ ಜನನ ಆಗುವಂತಹ ಸಂದರ್ಭಗಳು ಇರುತ್ತೆ. ಈ ವಿಷಯ ಗಮನದಲ್ಲಿ ನೀವು ಇಟ್ಕೋಬೇಕಾಗುತ್ತೆ.
ಅಂದರೆ ಜಾತಕ ಚಕ್ರದಲ್ಲಿ ವೈಯಕ್ತಿಕ ಜಾತಕದಲ್ಲಿ ಇರುವಂತಹ ಒಂದು ಗ್ರಹಸ್ಥಾನ, ಪಂಚಮ ಸ್ಥಾನ ಯಾವ ರೀತಿ ಅನ್ನೋದು ಪ್ರತ್ಯೇಕವಾಗಿ ವೈಯಕ್ತಿಕವಾಗಿ ನಾವು ಇಲ್ಲಿ ವಿಚಾರ ಮಾಡಬೇಕಾಗುತ್ತೆ. ಅಂದರೆ ಗೋಚಾರದಿಂದ ಶತಾಭಿಷ ನಕ್ಷತ್ರದ ಕೆಲವೊಂದು ವಿಷಯಗಳು ನಾವು ಇಲ್ಲಿ ನೋಡುವಾಗ ಇಲ್ಲಿ ಈ ಲಕ್ಷಣಗಳು ಕಾಣಿಸ್ತಾ ಇರುತ್ತೆ. ಆದ್ದರಿಂದ ಇಲ್ಲಿ ಹುಟ್ಟಿರುವಂತಹ ಒಂದು ಮಗುವಿಗೆ ಈ ರೀತಿ ಕೆಲವೊಂದು ಲೋಪಗಳು, ದೋಷಗಳು ಇರುವಂತಹ ಸಂದರ್ಭದಲ್ಲಿ ಆ ಮಗುವಿಗೆ ಅತ್ಯಂತ ಕೇರ್ ಇಂದ ನೀವು ಅತ್ಯಂತ ಪ್ರೀತಿಯಿಂದ ಸಾಕ್ತಾ ಇರ್ತೀರ.
ಈ ನಕ್ಷತ್ರದವರಿಗೆ ಆಧ್ಯಾತ್ಮಿಕ ಚಿಂತನೆ ತುಂಬಾ ಅದ್ಭುತವಾಗಿರುತ್ತೆ. ದೈವ ಭಕ್ತಿ ಅನ್ನೋದು ತುಂಬಾ ಹೆಚ್ಚಾಗಿ ಇವರಲ್ಲಿ ನಾವು ಕಾಣಬಹುದು. ಮತ್ತು ಈ ದೈವ ಅಂದರೆ ಒಂದು ಪೂಜೆ ಮಾಡೋದಕ್ಕೆ ಕುತ್ಕೊಂಡ್ರು, ಒಂದು ವ್ರತ ಮಾಡೋಕ್ಕೆ ಕುತ್ಕೊಂಡ್ರು ಕೆಲವು ಜನಗಳು ಏನೋ ಒಂದು ನಾಮಕಾವಸ್ಥೆಗೆ ಮಾಡಿ ಮುಗಿಸ್ಬಿಡ್ತಾರೆ. ಆದರೆ ಈ ರೀತಿಯಲ್ಲಿ 5 ನಿಮಿಷನೇ ಆಗಲಿ ಬೇಗ ಬೇಗ ಮಾಡಿ ಮುಗಿಸ್ಬಿಟ್ಟು ಅವರು ಅವ್ರ ಕೆಲಸನ ಮುಂದುವರಿಸ್ತಾರೆ. ಆದರೆ ಈ ವ್ಯಕ್ತಿಗಳು ಅದರಲ್ಲಿ ಪೂರ್ತಿ ಲೀನವಾಗಿ ಗಂಟೆಗಟ್ಟಲೆ 2-3 ಗಂಟೆಗಳ ಕಾಲ ಇವರು ಆರಂಭ ಮಾಡಿ ಪೂಜೆ ಕೊನೆಯಾಗುವವರೆಗೂ ನಿಷ್ಠೆಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ಭಗವಂತನ ಮೇಲೆ ಮನಸ್ಸನ್ನು ಕೇಂದ್ರೀಕರ ಮಾಡಿ ಇವರು ಪೂಜೆ ವ್ರತಗಳು ಮಾಡಿ ಮುಗಿಸ್ತಾರೆ.
ಅದೃಷ್ಟವಂತರು ಕುಟುಂಬಕ್ಕೆ ಅಂತ ಹೇಳ್ಬಹುದು ಶತಾಭಿಷ ನಕ್ಷತ್ರದವರು. ಯಾಕೆ ಅಂದರೆ ಇವರ ಮುಖಾಂತರ ಅದೃಷ್ಟವನ್ನು ತಂದಿರ್ತಾರೆ. ಆದಷ್ಟು ನೀವು ಈ ಕುಟುಂಬದಿಂದ ಹೊರಗಡೆ ಬರ್ತಾರೋ ಅಲ್ಲಿ ಇರುವಂತಹ ಕುಟುಂಬಕ್ಕೆ ಇವರೇ ಡೆವಲಪ್ಮೆಂಟ್ ಅನ್ನೋದು ಇರುತ್ತೆ. ಆದ್ದರಿಂದ ಪ್ರತಿಯೊಬ್ಬರು ಮನೆಯಲ್ಲಿ ಒಂದು ಶತಾಭಿಷ ನಕ್ಷತ್ರದ ಇರುವಂತಹ ಜಾತಕದವರು ಇರಲೇಬೇಕು. ಎಲ್ಲರಿಗೂ ಧನ್ಯವಾದಗಳು.